ಇನ್ಸ್ಟಾಗ್ರಾಮ್ನಿಂದ ಮತ್ತು ಫೇಸ್ಬುಕ್ನಿಂದ ಕಲರ್ಸ್ ಕನ್ನಡ ಮಾಯವಾಗಿದೆ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಕಲರ್ಸ್ ಕನ್ನಡ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಸೇರಿದಂತೆ ಸೋಷಿಯಲ್ ಮೀಡಿಯಾದ ಒಂದೆರಡು ಗಂಟೆಗಳಿಂದ ಮಾಯವಾಗಿದೆ. ಸರ್ಚ್ ಮಾಡಿದರೂ ಇದು ಸಿಗುತ್ತಿಲ್ಲ. ಅಷ್ಟಕ್ಕೂ ಶೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಲು ದೊಡ್ಡ ವರ್ಗವಿದೆ. ಟಿ ವಿಗಳಲ್ಲಿ ಸೀರಿಯಲ್ ಮತ್ತು ಬಿಗ್ ಬಾಸ್ನಂಥ ರಿಯಾಲಿಟಿ ಶೋಗಳನ್ನು ನೋಡುವ ಬದಲು ಅವುಗಳ ಪ್ರೋಮೋ ನೋಡುವವರು ಅಧಿಕ ಮಂದಿ ಇದ್ದಾರೆ. ಅದರಲ್ಲಿ ಬಿಗ್ ಬಾಸ್ಗೆ ದೊಡ್ಡ ವೀಕ್ಷಕರ ವೃಂದವೇ ಇರುವುದು ಕಮೆಂಟ್ನಲ್ಲಿ ತಿಳಿದು ಬಂದಿದೆ. ಪ್ರೋಮೋ ಹಾಕಿದ ಕೆಲವೇ ನಿಮಿಷಗಳಲ್ಲಿ ಸಾವಿರಾರು ಮಂದಿ ಲೈಕ್, ಕಮೆಂಟ್ ಮಾಡುವುದನ್ನು ನೋಡಿದರೆ ಇದರ ಡಿಮ್ಯಾಂಡ್ ತಿಳಿಯುತ್ತದೆ. ಸೋಷಿಯಲ್ ಮೀಡಿಯಾ ಕಾಣೆ, ಆದರೆ ಏಕಾಏಕಿ ಸೋಷಿಯಲ್ ಮೀಡಿಯಾದಿಂದ ಇದು ಕಾಣೆಯಾಗಿ ಬಿಟ್ಟಿದೆ. ಇಂದು ಬೇರೆ ಬಿಗ್ ಬಾಸ್ ವೀಕೆಂಡ್ ವಿಶೇಷ ಇದೆ. ಈಗಾಗಲೇ ಬಿಗ್ ಬಾಸ್ನಲ್ಲಿ ರಾಜ್ಯೋತ್ಸವ ವಿಶೇಷಗಳ ಬಗ್ಗೆ ಕಲರ್ಸ್ ಕನ್ನಡ ಪ್ರೋಮೋ ರಿಲೀಸ್ ಮಾಡಿದೆ. ಈಗ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನಿಂದ ಕಲರ್ಸ್ ಕನ್ನಡ ಕಾಣೆಯಾಗಿದೆ ಅಂತಲೇ ಹೇಳ್ಬೋದು. ಮುಂದೆ ಅದು ಬರ್ಬೋದು, ಏನೋ ತಾಂತ್ರಿಕ ದೋಷದಿಂದ ಆಗಿರ್ಬೋದು ಅಂತ ಹೇಳ್ತಾ ಮುಂದೆ.